ಶಡ ತರಕಿರ್ಕೊಂಬ ಇವನ್ನ.
ಇಲ್ಲ ಅಣ್ಣ, ಅವನಿಗೆ ಒಂದು ಕೈ ಹಿಂಗ್ ಹೋಗ್ಬೇಕು ಅಂದ್ಬಿಟ್ಟು ಒಂದು ಕೈ ಇಕ್ಬಿಟ್ಟ ಅಣ್ಣ. ಕೈ ಇಟ್ಬಿಟ್ಟು ಸ್ಟೇರಿಂಗಲ್ಲಿ ಬಟ್ ಹಿಂಗ್ ಹೋಗ್ಬೇಕು ಅಂದ್ಬಿಟ್ಟು ಆ ಸ್ಟೇರಿಂಗಲ್ಲಿ ಬಟ್ ಇದು ಇದಾಗ್ಬಿಟ್ಟು ಡ್ಯಾಮೇಜ್ ಆಗ್ಬಿಟ್ಟು.
ಎಲ್ಲಿ ಕೂಡ ಎಲ್ಲಿ ಕೂಡ ಹಾ ನಮ್ಮನ್ ಎಂತ ನನ್ನ ಮಕ್ಳು ನೀವು ಲೇ, ನಮ್ಮನ್ ಕುಡ್ಕೊಂಡು ಯಾರು ಅಲ್ಲಿ ಹೇಳಿದ್ರೆ ಯಾರು ಲೇಡೀಸ್ ಪಡೀಸ್ ಬಂದ್ರೆ ಏನ್ ಚಟ ತರಿಬೇಕಂದ್ರೆ ನಮ್ಮನ್ ಮನೆ ಮಠ ಎಲ್ಲ ಹೋಗ್ಬಿಡ್ತವ್ರೆ, ಅವ್ರ ಮನೆ ಹಾಳಾಗೋಯ್ತವ್ ಲೇ.
ಹಾ, ಅದೇನೆ ಆಪೋಸಿಟ್.
ನಮ್ಮನ್ ನಿಮ್ಮಿಂದ ನಿಮ್ ಏನ್ ಲೈಫಲ್ಲಿ ಫಸ್ಟ್ ಟೈಮು, ಲೈಫಲ್ಲಿ ಎಲ್ಲ ಫಸ್ಟ್ ಟೈಮೇ, ಕುಡಿಯೋದು ಫಸ್ಟ್ ಟೈಮೇ ಅವನ ಅಮ್ಮನ ಯಾಕೆಂದು ಡ್ರೈವಿಂಗ್
ಲೈಫಲ್ಲಿ ಫಸ್ಟ್ ಟೈಮ್ ಅಣ್ಣ.
ಕೊಡ್ಬಿಟ್ಟು.
ಮಾಡೋಕೆ ಜ್ಞಾನ ಇಲ್ಲ ನಿಮ್ಗೆಲ್ಲ. ಹಾ ಯಾರ ಕಿಲಿ ಹೇಳಿದಂತೆ ಸ್ಟೇರಿಂಗ್ ಒಳಗೆ ಕೈ ಹೇಳ್ಬಿಟ್ಟಂತೆ. ಹೆಂಗೈತೋಣ ಕುಡ್ಬಿಟ್ಟು ಅಣ್ಣ, ನೆನ್ನೆ ಮಧ್ಯಾಹ್ನ ಕುಡ್ದೆ ಕಣ ನಾನು ಅಂತ ಕೇಳ್ತೇನೆ ಲೆಕ್ಕಾಕ. ಹಾ ಇಲ್ಲ, ಇವ್ನು ಸ್ವಲ್ಪ ಇದ್ರ ಟೈಟ್ ಐತೆ ಬಂದಾನೆ, ಡೀಪ್ ಟರ್ನ್ ಐತೆ.
ನೋಡಿ ಸ್ನೇಹಿತರೆ, ಕೆಲವು ಲಾರಿ ಡ್ರೈವರ್ಗಳು ನೈಟಲ್ಲಿ ಕುಡಿದುಬಿಟ್ಟು ಗಾಡಿ ಓಡಿಸ್ತಾರೆ. ಸೊ ಅದು ಓವರ್ ಸ್ಪೀಡಲ್ಲಿ ಬರ್ತಾರೆ, ರಾಂಗ್ ರೂಟಲ್ಲಿ ಹೋಗ್ತಾರೆ. ಸೊ ಕೆಲವು ಸರ್ವಿಸ್ ರೋಡಲ್ಲಿ ಟೂ ವೇ ಕೂಡ ಇರುತ್ತೆ. ಅಲ್ಲಿ ಏನು ಮಾಡ್ತಾರೆ ಅಂದರೆ, ಲೆಫ್ಟ್ ಸೈಡಲ್ಲಿ ಅವ್ರು ಲೈನಲ್ಲಿ ಹೋಗ್ತಾಯಿದ್ರೆ ಇವ್ರು ಓವರ್ಟೇಕ್ ಮಾಡಿಕೊಂಡು ರೈಟ್ ಸೈಡಿಗೆ ಬಂದುಬಿಡ್ತಾರೆ. ಕೇಳಿದ್ರೆ ಯಾರಾದ್ರು ಅಡ್ಡ ಬಂದರೆ, ಏಯ್ ಹೋಗೋ ಸೈಡ್ಗೆ, ಇದು ಒನ್ ವೇ ಅಂತಾರೆ. ಸೊ ಅಲ್ಲಿ ಆಲ್ರೆಡಿ ಗೊತ್ತು ಅವ್ರಿಗೆ ಅಲ್ಲಿ ಟೂ ವೇ ಇರುತ್ತೆ, ಅಲ್ಲಿ ಒನ್ ವೇ ಅಂತ ಇದ್ದರೂ ಕೂಡ ಬಟ್ ಜನ ಫಾಲೋ ಮಾಡ್ತಾ ಇರಲ್ಲ, ಟೂ ವೇ ಕೂಡ ಹೋಗ್ತಾ ಇರ್ತಾರೆ. ಸೊ ಅಂಥ ಟೈಮಲ್ಲಿ ಇವನು ಈ ಥರ ಎಲ್ಲ ಮಾಡ್ತಾರೆ. ಇವನು ಅಂತಲ್ಲ, ನಾನು ಆಲ್ರೆಡಿ ಒಂದು ವೀಡಿಯೋದಲ್ಲಿ ಹಾಕಿದ್ದೀನಿ ನೋಡಿ ನಮ್ಮದು ಚಾನಲಲ್ಲಿ. ಸೊ ಅದಕ್ಕೆ ತುಂಬ ಜನ ನನಗೆ ಬ್ಯಾಡ್ ಕಮೆಂಟ್ಸ್ಗಳೆಲ್ಲ ಹಾಕಿದ್ರು, ನಿಂದೇ ತಪ್ಪು ಹಂಗೆ ಹಿಂಗೆ ಅಂತ. ನೋಡಿ, ಈ ಥರ ಮಾಡೋಂಥ ಡ್ರೈವರ್ಗಳಿಗೆ ಏನಂತ ಹೇಳ್ಬೇಕು ಹೇಳಿ? ಕುಡಿದ್ಬಿಟ್ಟು ಗಾಡಿ ಓಡಿಸ್ಬೇಕಾ? ಇವಾಗ ಇವನಿಂದ ಯಾರಿಗಾದ್ರೂ ಏನಾದರೂ ಪ್ರಾಬ್ಲಮ್ ಆಗಿದೆ ನೋಡಿ, ಅಲ್ಲಿ ಗಾಡಿ ಬೀಳೋ ಅಂಥ ಜಾಗನೇ ಅಲ್ಲ, ಆದರೂ ಕೂಡ ಗಾಡಿ ಬಿದ್ದಿದೆ ಅಂದರೆ ಇವನು ಎಷ್ಟು ಓವರ್ ಸ್ಪೀಡಲ್ಲಿ ಬಂದಿರ್ಬೋದು, ಎಷ್ಟು ಓವರ್ ಸ್ಪೀಡಲ್ಲಿ ಬಂದು ಕಂಟ್ರೋಲ್ ಆಗದೆ ಬಿದ್ದಿರ್ಬೋದು, ಯೋಚನೆ ಮಾಡಿ. ಇಂಥ ಡ್ರೈವರ್ಗಳಿಗೆ ನಾನು ಬೈಯೋದು. ಸೊ ಎಲ್ಲ ಡ್ರೈವರ್ಗಳಿಗೂ ನಾನು ಬೈದಿರಲಿಲ್ಲ. ನನಗೆ ಯಾರು ಅಡ್ಡ ಬಂದಿದ್ದು ಅವ್ನಿಗೆ ಬೈದಿದ್ದೆ. ಆದರೆ ಇವು ನಾನು ಕೆಲವರು ನಂದೇ ತಪ್ಪು ಅನ್ನೋ ಥರ ಎಲ್ಲ ಮಾತಾಡಿದ್ರು, ಡ್ರೈವರ್ಗೆ ರೆಸ್ಪೆಕ್ಟ್ ಕೊಡು ಅಂತ ಮಾತಾಡಿದ್ರು. ನಾನು ಎಲ್ಲ ಡ್ರೈವರ್ಗೆ ಮಾತಾಡಿಲ್ಲ, ಅವನಿಗೆ ಮಾತಾಡಿದ್ದೆ. ಇಂಥ ಡ್ರೈವರ್ಗಳಿಗೆ ಮಾತಾಡ್ತೀನಿ. ಸೊ ಇಂಥ ಡ್ರೈವರ್ಗಳಿಗೆ ಏನು ಹೇಳಬೇಕು ನನಗೆ ಗೊತ್ತಿಲ್ಲ. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಫಾಲೋ ಮಾಡಿ. Thank you, ಧನ್ಯವಾದಗಳು.